ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಭಾಗ್ಯ ಆಫೀಸ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯ ಆಫೀಸ್ಗೆ ಎಂಟ್ರಿ ಕೊಟ್ಟಂತ ತಾಂಡವ್ಗೆ ಬೆಂಡೆತ್ತೋಕೆ ಆದಿ ಎಂಟ್ರಿ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.
ಇಲ್ಲಿ ಆದಿ ತಾಂಡವ್ನ ಶ್ರೇಷ್ಠನ ಇಬ್ರನ್ನ ಕೂಡ ಕೆಲಸದಿಂದ ತೆಗೆದಿದ್ದಾರೆ. ಜೊತೆಗೆ ಇಲ್ಲಿ ಭಾಗ್ಯನೂ ಕೂಡ ಕೆಲಸದಿಂದ ತೆಗಿಬೇಕು ಅಂತ ಕನಿಕಾ ಹೇಳಿದಾಳೆ. ಅದಕ್ಕೆ ಆದಿ ಕೂಡ ಒಪ್ಕೊಂಡಿದ್ದಾರೆ. ಬಟ್ ಇದು ಯಾವುದೇ ವಿಷಯ ಕೂಡ ಭಾಗ್ಯಗೆ ಗೊತ್ತೇ ಇಲ್ಲ. ಇದರ ನಡುವೆ ತಾಂಡವಂತೂ ರುಚಿಗೆತ್ತಿದ್ದಾರೆ. ತನ್ನನ್ನು ಆದಿ ಇಬ್ಬರು ಬ್ರದರ್ ಕೆಲಸದಿಂದ ತೆಗೆದುಬಿಟ್ರು, ಹೇಗಿದೆಲ್ಲ ಸಾಧ್ಯ ಅಂತ. ಅದಕ್ಕೆ ಸರಿಯಾಗಿ ಇಲ್ಲಿ ಶ್ರೇಷ್ಠ ಇದಕ್ಕೆಲ್ಲ ಕಾರಣ ಖಂಡಿತ ನಿಮ್ಮಮ್ಮ ಮತ್ತು ಭಾಗ್ಯ ಆಗಿರ್ತಾರೆ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಸರಿಯಾಗಿ ಕನಿಕಾ ಕೂಡ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ತಾಂಡವ್ಗೇನು ಬುದ್ಧಿ ಇಲ್ವಾ, ಅವ್ನು ಮಾಡ್ಕೊಂಡಿರೋ ಎಡ್ವರ್ಡ್ಗೆ ಇವತ್ತು ಕೆಲಸದಿಂದ ಆದಿ ಬ್ರೋ ತೆಗ್ದಿರೋದು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ, ತಾಂಡವ್ ಮಾಡ್ಕೊಂಡ ಅಂತ ಶ್ರೇಷ್ಠ ಕೇಳಿದಾಗ, ಹೌದು ನಿನ್ನೆ ಟ್ರಿಪ್ಗೆ ಹೋಗಿದ್ರಲ್ವಾ, ಒಂದು ಟ್ರಿಪ್ಪಲ್ಲಿ ಕುಡ್ದು ಎಲ್ಲ ವಿಷಯನೂ ಕೂಡ ಅವನು ಆದಿ ಬ್ರದರ್ ಹತ್ರ ಹೇಳ್ದಾನೆ. ತಾನು ಭಾಗ್ಯ ಗಂಡ ಅಂತ, ಜೊತೆಗೆ ಭಾಗ್ಯಗೆ ಏನೇನು ಶಿಕ್ಷೆ ಕೊಟ್ಟಿದ್ದೀನಿ ಅಂತ ಹೇಳಿ ಪ್ರತಿಯೊಂದನ್ನ ಕೂಡ ಅವನು ತಿಳಿಸಿದ್ದಾನೆ. ಅದರಿಂದನೇ ಆದಿ ಬ್ರದರ್ ಕೋಪ ಮಾಡಿಕೊಂಡು ನಿಮ್ಮಿಬ್ರನ್ನ ಕೆಲಸದಿಂದ ತೆಗ್ದಿರೋದು, ಇನ್ನೇನು ನಾನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಕನಿಕಾ ಹೇಳ್ತಾರೆ. ಅಯ್ಯೋ ಇವನೇ ಎಲ್ಲ ಮಾಡ್ಕೊಂಬಿಟ್ಟು ಹೇಗಾಯಿತು ಹೇಗಾಯಿತು ಅಂತ ಕೇಳ್ತಿದ್ದಾನೆ. ಬಿಡು, ನನಗೇನು ಬೇಕು ಅದೇ ಆಗಿದೆ. ಖಂಡಿತವಾಗ್ಲೂ ತಾಂಡವ್ ಮತ್ತು ಭಾಗ್ಯ ದೂರ ಆಗಬೇಕು ಅಂದ್ಕೊಂಡೆ, ನಾನು ಅಂದ್ಕೊಂಡಾಗೆ ಆಯ್ತಲ್ಲ, ತುಂಬ ಖುಷಿ ಪಡಬೇಕು. ಹಾಗಂದ ಮಾತ್ರಕ್ಕೆ ಈ ಒಂದು ವಿಷಯನ ನಾನು ಇವನ ಹತ್ರ ಹೇಳಬೇಕಿದ್ರೆ ತುಂಬ ಎಚ್ಚರಿಕೆಯಿಂದ ಹೇಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತಾಂಡವೇ ಇದಕ್ಕೆ ಕಾರಣ ಅಂತ ಹೇಳೋದ್ರ ಬದಲು ಭಾಗ್ಯ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮತ್ತಷ್ಟು ಇವನ ಕೋಪ ಜಾಸ್ತಿ ಆಗುತ್ತೆ, ಭಾಗ್ಯ ಮೇಲೆ ಸಿಡಿದು ಹೇಳ್ತಾನೆ ಅಂತ ಅನ್ಕೊಂಡಂತ ಶ್ರೇಷ್ಠ ತಾಂಡವ್ ಹತ್ರ ಹೋಗಿದ್ದೆ. ಈಗ ತಾನೇ ಕನಿಕಾ ಕಾಲ್ ಮಾಡಿದ್ಲು, ಇಷ್ಟಕ್ಕೆಲ್ಲ ಕಾರಣ ಭಾಗ್ಯ ಅಂತೆ. ಭಾಗ್ಯನೇ ಹೋಗಿ ಆದಿ ನಿಮ್ಮ ಆದಿ ಬ್ರದರ್ ಹತ್ರ ಹೋಗಿ ನಿನ್ನ ಮತ್ತು ಅವಳ ಸಂಬಂಧದ ಬಗ್ಗೆ ಹೇಳಿದಾಳೆ, ಅದೇ ಕಾರಣಕ್ಕೆ ನಿಮ್ಮ ಬ್ರದರ್ ನಿನ್ನ ಕೆಲಸದಿಂದ ತೆಗೆದಿರುವುದು ಅಂತ ಹೇಳ್ತಾಳೆ. ಇದರಿಂದಾಗಿ ನಿಜಕ್ಕೂ ತಾಂಡವ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ನನ್ನ ಬದುಕನ್ನೇ ಹಾಳು ಮಾಡಿಬಿಟ್ಲು, ಎಷ್ಟು ಮಟ್ಟಿಗೆ ಹೇಳಿದ್ದೆ, ಆದರೂ ಕೂಡ ಇಂಥ ಕೆಲಸ ಮಾಡಿಬಿಟ್ಲಲ್ಲ, ನಿಜಕ್ಕೂ ಕೂಡ ಅವಳನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ರುಚಿಗೆ ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಶ್ರೇಷ್ಠ, ನೀನು ಸುಮ್ಮನೆ ಆ ರೀತಿಯೆಲ್ಲ ಮಾತಾಡ್ತಿದ್ಯಾ ತಾಂಡವ್, ಬಟ್ ನೀನೇನು ಕೂಡ ಮಾಡೋದಿಲ್ಲ, ಈ ಕೋಪಕ್ಕೆ ಮಾತಾಡ್ತೀಯಾ, ಬೆಳಗ್ಗೆ ಆಗೋಷ್ಟರಲ್ಲಿ ಆಲ್ರೆಡಿ ತಣ್ಣಗಾಗ್ಬಿಟ್ಟಿರ್ತೀಯ ಅಂದಾಗ, ಇಲ್ಲ ಶ್ರೇಷ್ಠ ಖಂಡಿತ ಸಾಧ್ಯನೇ ಇಲ್ಲ, ಅವಳ ಮೇಲಂತೂ ನಾನು ಸೇಡ್ ತೀರಿಸ್ಕೊಳ್ದೆ ಬಿಡುವುದೇ ಇಲ್ಲ ಅಂತ ಹೇಳಿ ಅಲ್ಲೇ ಇದ್ದಂತಹ ಗ್ಲಾಸನ್ನು ತಗೊಂಡು ಹಾಗೆ ಕೈಯಿಂದನೇ ಹೊಡೆದಾಕ್ಬಿಡ್ತಾರೆ. ಇದರಿಂದಾಗಿ ನಿಜಕ್ಕೂ ತಾಂಡವ್ ಕೈ ತುಂಬ ನಿಜ ರಕ್ತನೇ ಬರ್ತದೆ, ಕೈ ಕಿತ್ತು ಹೋಗಿದೆ. ನಿಜಕ್ಕೂ ಇದನ್ನು ನೋಡಿದೆ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನು ಮಾಡಿಕೊಂಡೆ ತಾಂಡವ್, ಕುಡ್ದು ಈ ರೀತಿ ಎಲ್ಲ ಮಾಡ್ಕೋತಾರ ನೀನು, ಏನಾಗಿದೆ ನನಗೆ, ಯಾಕೆ ಈ ರೀತಿ ಮಾಡಿದೆ, ಯಾಕೆ ಗ್ಲಾಸನ್ನು ಹೊಡೆದಾಕಿ ಕೈಗೆಲ್ಲ ಗಾಯ ಮಾಡ್ಕೊಂಡಿದ್ದೆ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಯಾಕೆ ಏನು ಅಂತ ಕೇಳ್ತಿದ್ಯಲ್ಲ, ನೀನೇ ಹೇಳ್ದೆ ಅಲ್ವಾ, ಬೆಳಗ್ಗೆ ಕುಡ್ದು ಮತ್ತು ಇಳಿತಾ ಇದ್ದಾಗ ನಾನು ನಾರ್ಮಲ್ ಆಗಿಬಿಡ್ತೀನಿ ಅಂತ. ಆದರೆ ಯಾವುದೇ ಕಾರಣಕ್ಕೂ ನಾನು ಅದನ್ನು ಮರಿಬಾರ್ದು. ಈ ಗಾಯ ನೋಡಿದ್ರೆ ನನಗೆ ನೆನಪಾಗಬೇಕು. ಅದೇ ಕಾರಣಕ್ಕೆ ಈ ರೀತಿ ಮಾಡಿರೋದು. ನೋಡ್ತಾ ಇರು ನಾಳೆ ಆ ಭಾಗ್ಯನ ಕತೆ ಏನಾಗತ್ತೆ ಅಂತ ಅಂತ ತಾಂಡವ್ ಹೇಳಿದಾಗ ಮನಸ್ಸಲ್ಲಿ ಶ್ರೇಷ್ಠ, ಸಾರಿ ತಾಂಡವ್, ನಿನ್ನ ಮತ್ತೆ ಭಾಗ್ಯ ನಡುವೆ ಬಿರುಕು ತರಬೇಕು ಅಂದರೆ ನನಗೆ ಏನು ಬೇಕಿದ್ರೂ ಮಾಡಲೇಬೇಕಾಗತ್ತೆ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿದ್ದೀನಿ. ನಿನಗಿರೋ ಕೋಪಕ್ಕೆ ಖಂಡಿತ ಭಾಗ್ಯ ಲೈಫ್ ಮತ್ತಷ್ಟು ಹಾಳಾಗುತ್ತೆ, ಅವಳ ಲೈಫ್ ಎಷ್ಟು ಹಾಳಾಗುತ್ತೋ ಅಷ್ಟು ನಾನು ಖುಷಿಯಾಗಿರ್ತೀನಿ ಅಂತ ಶ್ರೇಷ್ಠ ಅನ್ಕೋತಾರೆ. ನಂತರ ಅತ್ತ ಕಡೆ ಕಿಶನ್ ಬೈದ ಅನ್ನೋ ಕಾರಣಕ್ಕೆ ಆ ಕಡೆ ಕನ್ನಿಕಾ ನಿಜವಾಗ್ಲೂ ಕೂಡ ಚುಚ್ಚು ರೀತಿ ಮಾತಾಡಿದ್ಲು ಅನ್ನೋ ಕಾರಣಕ್ಕೆ ಪೂಜಾ ಮನೆಗೆ ಬಂದ್ಬಿಡ್ತಾಳೆ. ಯಾಕೆ ಏನು ಅಂತ ಕೇಳಿದಾಗ ಇಲ್ಲಿ ಪೂಜಾ ಎಲ್ಲ ವಿಷಯವನ್ನ ಕೂಡ ಭಾಗ್ಯ, ಕುಸುಮ ಅವರು ಎಲ್ರಿಗೂ ಕೂಡ ತಿಳಿಸ್ತಾರೆ. ಇಲ್ಲಿ ಆದಿ ಬ್ರದರ್ಗೆ, ಆದಿ ಭಾವಂಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿದೆ. ಬಟ್ ಹೇಗೆ ಗೊತ್ತಾಯ್ತು ಏನು ಅಂತ ಗೊತ್ತಿಲ್ಲ, ನೀವು ಯಾರು ಕೂಡ ಅವ್ರ ಹತ್ರ ಸತ್ಯ ಹೇಳಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಈ ಕಡೆ ಮಾವ ಕೂಡ ನನ್ನ ಮಗಂಗೆ ತುಂಬ ಬೇಜಾರು ಮಾಡಿಬಿಟ್ರಿ ನೀವೆಲ್ಲ ಅಂತ ಹೇಳಿದ್ರು. ಆ ಕನ್ನಿಕಾ ಅಂತೂ ಚುಚ್ಚಿ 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 ಮಾತಾಡ್ತಾಳೆ, ಅವಳು ಚುಚ್ಚೋ ಮಾತನ್ನ ಕೇಳೋಕ್ಕಾಗೋದಿಲ್ಲ. ಕಿಶನ್ ಕೂಡ ನನ್ನ ಮೇಲೆ ತುಂಬ ಸಿಟ್ಟು ಮಾಡಿಕೊಂಡು ಕೋಪ ಮಾಡಿಕೊಂಡು ಹೇಳ್ಬಿಟ್ಟ, ನಿಮ್ಮಿಂದಾನೇ ಎಷ್ಟೆಲ್ಲ ಆಗಿದ್ದು, ನಾನು ಹೇಳ್ತಿದ್ದೆ ಹಾಗೆ ಹೀಗೆ ಅಂತ ಅಂದಾಗ ಅವನು ಹೇಳ್ದ ಅಂತ ನೀನು ಮನೆಗೆ ಬಂದ್ಬಿಟ್ಯಾ, ನೀನು ಮೊದಲು ಮನೆಗೆ ಹೋಗು ಅಂತ ಸುನಂದವರು ಹೇಳ್ತಾರೆ. ಇಲ್ಲ ಇಲ್ಲ, ಅವನಿಗೆ ಹೆಂಡತಿ ಬೇಕು ಅಂದರೆ ಅವನೇ ಬರಲಿ, ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಪೂಜಾ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಬಾ ಪೂಜಾ, ನಾನು ಮಾತಾಡಿ ನಿನ್ನ ಬಿಟ್ಟು ಬರ್ತೀನಿ ಅಂದಾಗ ಬೇಡ ಅಕ್ಕ, ಅಲ್ಲಿ ಹೋಗೋದು ಬೇಡ, ನಿಜಕ್ಕೂ ಅಲ್ಲಿ ನಮಗೆ ಮರ್ಯಾದೆ ಸಿಗೋದಿಲ್ಲ, ನಿನಗೆ ಅರ್ಥ ಆಗೋದಿಲ್ಲ, ನೀನು ಸುಮ್ಮನಿರು ಅಂತ ಹೇಳಿ ಇಲ್ಲಿ ಪೂಜಾ ಹೇಳ್ತಿದ್ರೆ ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕುಸುಮ ಅವ್ರು ಕೂಡ ಬೇಡ ಭಾಗ್ಯ, ನೀನು ಹೋಗೋದೇ ಬೇಡ, ಅದಿ ಜೊತೆ ಮಾತಲೇ ಆಡಬೇಡ ಈಗ ನೀನು ಅಂದಾಗ ಏನತ್ತೆ, ನೀವು ತಾನೇ ಈಗ ತಾನೇ ಹೋಗಿ ಮಾತಾಡ್ಸ್ಕೊಂಡು ಬಂದ್ರಲ್ವಾ ಅಂದಾಗ ಅವನು ತುಂಬ ಬದಲಾಗಿದ್ದಾನೆ, ನನ್ನ ಫ್ರೆಂಡ ಅವನು ಅಂತ ಅನ್ನಿಸ್ತದೆ, ನಿಜಕ್ಕೂ ಅವನು ಸರಿಯಾಗಿ ಮಾತಾಡ್ತಿಲ್ಲ, ಅವನಿಗೆ ನಾವೆಲ್ಲ ಮೋಸ ಮಾಡಿದೀವಿ ಅಂತ ಅನ್ಸದೆ, ಅದಕ್ಕೋಸ್ಕರನೇ ಅವನು ಆಫೀಸಲ್ಲೂ ಕೂಡ ನನ್ನ ಜೊತೆ ಸರಿಯಾಗಿ ಮಾತಾಡಲಿಲ್ಲ, ನಾನು ನೀನು ಬೇಜಾರು ಮಾಡ್ಕೋತೀಯೋ ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿದೆ ಅಷ್ಟೇ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯಾಗಿ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಅತ್ತ ಕಡೆ ಕಿಶನ್ ನನ್ನಿಂದಾಗಿ ಬ್ರದರ್ಗೆ ಎಷ್ಟೆಲ್ಲ ಹರ್ಟ್ ಆಗೋಯ್ತು, ನಾನು ಕೂಡ ಅವನಿಗೆ ನೋವು ಮಾಡಿಬಿಟ್ನಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಆದಿ ಅಲ್ಲಿಗೆ ಬಂದಾಗ, ಬ್ರದರ್ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನಾನು ನಿನಗೆ ಹೇಳಬೇಕು ಅಂತಾನೆ ಅಂದ್ಕೊಂಡೆ, ಬಟ್ ಎಲ್ಲರೂ ಕೂಡ ಬೇಡ, ಅದರಿಂದ ತಪ್ಪಾಗಬಹುದು, ಅನಾಹುತ ಆಗ್ಬಹುದು ಅಂತ ಹೇಳಿದರು. ಅವರೇ ಎಲ್ಲರೂ ಕೂಡ ತಡೆದ್ಬಿಟ್ರು. ನಾನು ನಿನ್ನ ಹತ್ರ ಹೇಳಬೇಕಿತ್ತು ಅಂದಾಗ ಪರವಾಗಿಲ್ಲ ಬಿಡು ಕಿಶೋರ್, ನಿಜವಾಗ್ಲೂ ಕೂಡ ಅವರೇನೋ ಸುಳ್ಳು ಹೇಳಿದ್ರು, ಆದರೆ ನೀನು ಕೂಡ ಹೇಳಲಿಲ್ಲ, ಪರವಾಗಿಲ್ಲ ಆಯಿತು ಬಿಡು. ಆದರೆ ನಿಜಕ್ಕೂ ಕೂಡ ತಾಂಡವ್ ಭಾಗ್ಯಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ ಅಂತ ನೆನೆಸ್ಕೊಂಡ್ರೆ ನಿಜಕ್ಕೂ ಕೂಡ ತುಂಬ ನೋವಾಗುತ್ತೆ. ಭಾಗ್ಯವರು ಇಷ್ಟೆಲ್ಲ ಅನುಭವಿಸಿದಾರ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ, ಏನು ಬ್ರದರ್ ನೀನು ಆಲ್ರೆಡಿ ಭಾಗ್ಯ ಬಗ್ಗೆ ಹೆಂಗಾದ್ರು ತೋರಿಸ್ತಿದ್ಯಾ, ಈ ರೀತಿ ಸಾಫ್ಟಾಗಿ ಇರಬೇಡ ಭಾಗ್ಯ ವಿಷಯದಲ್ಲಿ. ತಾಂಡವ್ ಎಷ್ಟು ರೀಸನ್ ಇದ್ದಾನೋ ನಿನ್ನ ಮನಸ್ಸಿಗೆ ಹರ್ಟ್ ಆಗೋದಕ್ಕೆ ಭಾಗ್ಯ ಕೂಡ ಅಷ್ಟು ರೀಸನ್ ಇದ್ದಾಳೆ ಅಂತ ಕನಿಕಾ ಹೇಳ್ತಿದ್ರೆ ಈ ಕಡೆ ಮೀನಾಕ್ಷಿ ಅವರು ಕೂಡ ಬಂದು ಅದಕ್ಕೆ ಕೈ ಜೋಡಿಸ್ತಾರೆ. ಹೌದು, ಆ ಭಾಗ್ಯ ಮೇಲೆ ಯಾವುದೇ ಕಾರಣಕ್ಕೂ ಸಾಫ್ಟ್ ಕಾರ್ನರ್ ತೋರಿಸ್ಬೇಡ, ಅವಳೇನು ಸಾಮಾನ್ಯದವಳಲ್ಲ, ಬೇಕು ಅಂತಾನೆ ಈ ವಿಷಯ ಮುಚ್ಚಿಟ್ಟಿದ್ದಾಳೆ, ನಿನ್ನ ಹತ್ರ ಬೇಕಿದ್ರೆ ವಿಷಯ ಹೇಳ್ಬೋದಿತ್ತು ಅವಳು ಅಂತಾನೆ ಮಾತನಾಡ್ತಿದ್ದಾರೆ ಮೀನಾಕ್ಷಿ ಮತ್ತೆ ಕನಿಕಾ. ಈ ಕಡೆ ಆದಿ ಅವರನ್ನ ಕೆಲಸದಿಂದ ತೆಗ್ದಿಲ್ಲ ನಾನು ಅಂತ ಹೇಳ್ತಿದ್ದಾಗ, ಇದಂತೂ ಸರಿ ಇಲ್ಲ, ನೀನು ತಾಂಡವ್ ಮತ್ತು ಶ್ರೇಷ್ಠನ ಕೆಲಸದಿಂದ ತೆಗೆದ ಮೇಲೆ ಭಾಗ್ಯನೂ ಕೂಡ ಕೆಲಸದಿಂದ ತೆಗಿಲೇಬೇಕಾಗತ್ತೆ ಬ್ರದರ್, ಇಲ್ಲ ಅಂದರೆ ಖಂಡಿತ ಅದು ಸರಿ ಬರುವುದಿಲ್ಲ. ಈಗ ಆಲ್ರೆಡಿ ನಿನ್ನ ಮತ್ತೆ ಭಾಗ್ಯ ನಡುವೆ ಗಾಸಿಪ್ ಇದೆ, ಅದು ನಿಜ ಅಂತ ಆಗ್ಬಿಡುತ್ತೆ, ನೀನು ಮೊದಲು ಅವಳನ್ನ ಕೆಲಸದಿಂದ ತೆಗೆದ್ಬಿಡು ಅಂತ ಕನಿಕಾ ಮೀನಾಕ್ಷಿ ಇಬ್ರು ಕೂಡ ಹೇಳ್ತಾರೆ. ಈ ಕಡೆ ಭಾಗ್ಯ ಮಾವನ ಹತ್ರ ಅವ ನಮ್ಮ ಮದುವೆ ವಿಷಯವನ್ನ ಅವ್ರ ಹತ್ರ ಹೇಳಬೇಕಾಗಿತ್ತು ಅಂತ ಅವ್ರು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ? ಹೇಳ್ದೆ ಮುಚ್ಚಿಟ್ಟಿದ್ರಿಂದ ಏನು ತಪ್ಪಾಯಿತು? ಯಾಕೆ ಹೇಳಬೇಕಿತ್ತು? ಯಾಕೆ ಅವರು ಅಷ್ಟು ಕೋಪ ಮಾಡ್ಕೋಬೇಕು ಅಂತ ಭಾಗ್ಯ ಹೇಳಿದಾಗ, ನಿಜಕ್ಕೂ ಆದಿ ನಮ್ಮನ್ನೆಲ್ಲ ತನ್ನವರು ಅಂತ ಅನ್ಕೊಂಡಿದ್ದ, ತನ್ನವರು ತನ್ನಿಂದ ಸತ್ಯ ಮುಚ್ಚಿಟ್ಟಿದ್ದಾರೆ ಅನ್ನೋ ಬೇಜಾರು ನಿಜಕ್ಕೂ ಕೂಡ ಅವನನ್ನ ಕಾಡ್ತಿದೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕಿಶನ್ ಪೂಜಾನ ಹುಡುಕ್ತಿದ್ದಾನೆ. ಪೂಜಾ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಎಲ್ಲೋ ಕೋಪ ಮಾಡಿಕೊಂಡು ಹೊರಗಡೆ ಗಾರ್ಡನಲ್ಲಿ ಇರ್ಬೋದು ಅನ್ಕೋತಾರೆ. ಬಟ್ ಅಲ್ಲೂ ಕೂಡ ಕಾಣಿಸ್ತಾ ಇದ್ದಾಗ ಪೂಜಾ ಕಾಲ್ ಮಾಡ್ತಾರೆ. ಬಟ್ ಪೂಜಾ ರಿಸೀವ್ ಮಾಡೋದಿಲ್ಲ. ಈ ಕಡೆ ಸುನಂದ್ ಅವರೇ ಹೋಗಿ ಕಿಶನ್ಗೆ ಕಾಲ್ ಮಾಡಿ ಹೇಳ್ತಾರೆ, ಪೂಜಾ ತುಂಬ ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ದಾಳೆ, ದಯವಿಟ್ಟು ನನ್ಗೆ ಅರ್ಥ ಆಗತ್ತಪ್ಪ, ನೀನೇ ಬಂದು ಅವಳನ್ನ ಕರ್ಕೊಂಡು ಹೋಗು, ಖಂಡಿತ ಅವಳು ಬರ್ತಾಳೆ ಅಂದಾಗ, ಇಲ್ಲ ಅತ್ತೆ, ನಾನು ಅವಳಿಗೆ ಕೋಪ ಬರೋ ಹಾಗೆ ಬೈದಿದ್ದೀನಿ, ಬಟ್ ನಿಜವಾಗ್ಲೂ ನ್ಯಾಯ ನನ್ನ ಕಡೆ ಇರೋದು, ನಾನೇನು ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ ಅವಳು, ಬೇಕಿದ್ರೆ ಅವಳೇ ಬರಲಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಅವಳನ್ನು ಕರ್ಕೊಂಡು ಬರುವುದಕ್ಕೆ ಬರುವುದಿಲ್ಲ ಅಂತ ಹೇಳಿ ಅವರು ಕೂಡ ಕಾಲ್ ಕಟ್ ಮಾಡಿಬಿಡ್ತಾರೆ. ನಂತರ ಇತ್ತ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಆದೀಶ್ವರ್ ಫೋನ್ ನೋಡ್ತಾರೆ. ಫ್ರೆಂಡಿಂದ ಮೆಸೇಜ್ ಇಲ್ಲ, ಫ್ರೆಂಡ್ ಮೆಸೇಜ್ ಮಾಡದಿರೋದನ್ನು ನೆನಪಿಸ್ಕೋತಿದ್ದಾರೆ, ತುಂಬಾ ಫೀಲ್ ಮಾಡ್ಕೋತಿದ್ದಾರೆ. ಇತ್ತ ಕಡೆ ಭಾಗ್ಯ ಎಂದಿನಂತೆ ಅವರು ಟ್ರಸ್ಟ್ಗೆ ಕೆಲಸಕ್ಕೆ ಅಂತ ಹೋಗಿದ್ದಾರೆ. ಅಲ್ಲಿಗೆ ಶ್ರೇಷ್ಠ ಮತ್ತು ತಾಂಡವ್ ಬರ್ತಾರೆ. ಏನು ಮಾಡಬೇಕು ಅದನ್ನೆಲ್ಲ ಮಾಡಿಬಿಟ್ಟು ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ಯಾ ಅಲ್ವಾ, ಹಾಗೆ ಹೀಗೆ ಅಂತ ಮಾತಾಡಿ ಇಲ್ಲಿ ನಿನ್ಗೆ ಏನು ಮಾಡ್ತೀನಿ ನೋಡು ಅಂತ ಹೇಳಿ ಭಾಗ್ಯ ಕೆನ್ನಿಗೆ ಬಾರಿಸೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಆದೀಶ್ವರ್ ಅಲ್ಲಿ ಹೋಗಿದ್ದೆ ತಾಂಡವ್ನ ತಡೀತಾರೆ. ಈ ಕಡೆ ತಾಂಡವ್ ಕೆನ್ನೆಗೆ ಬಾರಿಸಿದ್ದೆ ಅಲ್ಲಿಂದ ಒದ್ದು ಓಡಿಸ್ತಿದ್ದಾರೆ. ಈ ಕಡೆ ಹೋಗಿಲ್ಲ ಅಂದ್ರೆ ಪೊಲೀಸ್ ಅವ್ರನ್ನ ಕರಿಬೇಕಾಗತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಈ ಕಡೆ ಭಾಗ್ಯ ಕೂಡ ತಾಂಡವ್ಗೆ ತಿರುಗಿ ಬೀಳ್ತಾರ, ಅಥವಾ ಇಲ್ಲಿ ಭಾಗ್ಯನೇ ರೆಸಿಗ್ನೇಷನ್ ಅನ್ನ ಕೊಟ್ಟು ಆದೀಶ್ವರ ಒಂದು ಆಫೀಸಿಂದ ಹೊರಗಡೆ ಹೋಗ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.